ఇట్లా ముందర పోనీ వెనక్కి పోయేది వద్దు.
ಮನೆ. ಹ್ಮ್.
Hi, welcome to Lakshmi Suresh cooking channel. ಇವತ್ತು ಲಾಕ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಛತ್ರಕ್ಕೆ ಹೋಗ್ತಾ ಇದ್ದೀವಿ ಮದುವೆಗೆ. ಇವತ್ತು ವರಪೂಜೆ ಇರುತ್ತೆ, ಸಂಜೆ ಮೇಲೆ ರಿಸೆಪ್ಷನ್ ಇರುತ್ತೆ. ಇವತ್ತು ಎಲ್ಲ ರೆಡಿ ಆಗಿದ್ದೀವಿ. ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಟಿದ್ದೀವಿ. ಆಮೇಲೆ ನಿನ್ನೆ ಮದುವೆ ಮನೆಯಲ್ಲಿ ಬಳೆ ಕೊಟ್ಟಿದ್ರು, ಇವತ್ತು ಹಾಕ್ಕೊಂಡಿದ್ವಿ. ನಿನ್ನೆ ಹಾಕೊಳಕ್ಕಾಗಿರ್ಲಿಲ್ಲ, ನಿನ್ನೆ ಮೆಹಂದಿ ಇತ್ತಲ್ವ, ಅದಕ್ಕೋಸ್ಕರ ಇವತ್ತು ಬಂದು ಬಳೆ ಎಲ್ಲ ಹಾಕ್ಕೊಂಡಿದ್ದೀವಿ. ಮದುವೆ ಮನೆಗೆ ಬಳೆ ಅಂದ್ರೇ ಒಂದು ಕಳೆ ಇರತ್ತೆ, ಚೆನ್ನಾಗಿರತ್ತೆ. ಮತ್ತು ಇವತ್ತು ಇವಾಗ ಹೋಗಿದ ತಕ್ಷಣ ವರಪೂಜೆ ಇರತ್ತೆ, ಸಂಜೆ ಮೇಲೆ ರಿಸೆಪ್ಷನ್ಗೆ ರೆಡಿ ಆಗಬೇಕು. ಇವಾಗ ನಮ್ಮ ಅತ್ತೆ ಮನೇಲಿ ಬಂದು ನೈಟ್ ಬಂದು ಸ್ಟೇ ಆಗಿ ಇವಾಗ ರೆಡಿ ಆಗಿ ಎಲ್ಲ ಲಗೇಜ್ ಪ್ಯಾಕಿಂಗ್ ಆಗೈತೆ, ಪ್ಯಾಕ್ ಮಾಡಿ ಮಾಡಿದ್ದೀವಿ. ಇವಾಗ ಹೋಗ್ಬೇಕು. ಇವಾಗ ಸುಜಾ ಅವ್ರ ಮನೆಗೆ ಹೋಗಿ ಸುಜಾ ಮನೆಯಿಂದ ಹುಡುಗಿನ ಕರ್ಕೊಂಡು ಕಳ್ಸೋದ್ರಿಂದ ನಾವು ಛತ್ರಕ್ಕೆ ಹೋಗ್ತೀವಿ.
ನಾವೆಲ್ಲ ರೆಡಿ ಆಗಿದ್ದೀವಿ, ನಮ್ಮ ಅಮ್ಮವರು ನಾವೆಲ್ಲ ರೆಡಿ ಆಗಿದ್ದೀವಿ. ಇನ್ನೇನ್ ನಮ್ಮ ಅತ್ತಿಗೆಯವರು ಭಾವನೆಯವರೆಲ್ಲ ರೆಡಿ ಆಗವ್ರೆ, ಇನ್ನೇನ್ ಹೋಗ್ಬೇಕಷ್ಟೇ ಸುಜಾ ಅವ್ರ ಮನೆಗೆ. ನಮ್ಮಮ್ಮ ಲಕ್ಕಿನ್ ಮಾತಾಡ್ಸ್ಕೊಂಡ್ ಕುತ್ಕೊಂಡಿದ್ರು. ನನ್ ಮಗಳು ರೆಡಿಯಾಗಿ ಫೋನ್ ಮಾಡಿ ನೋಡ್ಕೊಂಡ್ ಕುತ್ಕೊಂಡಿದ್ಲು. ಇನ್ನೇನೆಲ್ಲ ಆ ಲಗೇಜ್ ಎಲ್ಲ ತಗೊಂಬರ್ತಾ ಇದ್ರು ನಮ್ ತಮ್ದಿರೆಲ್ಲ. ಅದ್ ಲಗೇಜ್ ತಗೊಂಬಂದು ಇನ್ನೇನ್ ಕಾರಲ್ಲಿ ಇಟ್ಕೊಂಡು ಹೋಗ್ಬೇಕು. ಎರಡು ದಿವಸ ಇರತ್ತಲ್ವಾ. ಇವತ್ತು ಛತ್ರಕ್ಕೆ ಹೋದ್ರೆ ನಾಳೆ ಧಾರೆ ಮುಹೂರ್ತದ ತನಕ ನಾಳೆ ಇರ್ತೀವಿ ಅಲ್ಲೇ. ಆ ಅದ್ ಲಗೇಜ್ ಎಲ್ಲ ಎತ್ಕೊಂಡು ಹೋಗ್ಬೇಕು. ಲಗೇಜ್ ಅನ್ನ ಒಂದ್ ಮದ್ವೆ ಮನೆಗೆ ಒಂದ್ ಲಗೇಜ್ ಪ್ಯಾಕಿಂಗ್ ಮಾಡ್ಬೇಕಂದ್ರೆ ಎಲ್ಲರಿಗೂ ಗೊತ್ತಿರತ್ತೆ ಎಷ್ಟ್ ಕಷ್ಟ, ಪ್ರತಿಯೊಂದು ಇರ್ಬೇಕು. ಒಂದ್ ಮರ್ತೃನು ತುಂಬಾ ಕಷ್ಟ ಇರತ್ತೆ. ಅದಕ್ಕೋಸ್ಕರ ಲಾಸ್ಟ್ ಅಲ್ಲಿ ಭವಾನಿ ಒಂದ್ ಸ್ವಲ್ಪ ಚೆಕ್ ಮಾಡ್ಕೊಂತ ಇದ್ಲು, ಎಲ್ಲ ಆಯ್ತಾ ಇಲ್ವಾ ಅನ್ಬಿಟ್ಟು ಒಂದ್ಸಲ ಚೆಕ್ ಮಾಡ್ತಾ ಇದ್ರು. ಇನ್ನೇನ್ ಕಾರಲ್ಲಿ ಇಡ್ಬೇಕು.
ಲಗೇಜ್ ಪ್ಯಾಕಿಂಗ್ ಶೋ ಇಂತ ಫಾಸ್ಟಾ?
నువ్వు ఇట్లు పోతానంటే నీళ్ళు పోసుకొచ్చేసింది. ಮದುವೆಗೆ ಹೋಗ್ತಾ ಇದ್ದೀವಿ.
ಮದ್ವೆಗೆ? ಯಾರ ಮದ್ವೆಗೆ?
ಸ್ವಾತಿ ಮದುವೆಗೆ.
ನಾನು ನನ್ನ ಗಂಡನ ಲಗೇಜ್ ರೀಪ್ಯಾಕ್ ಮಾಡ್ತಾ ಇದ್ದೀನಿ. ನನ್ನ ಗಂಡಂದು ಲಗೇಜು ಶರ್ಟ್ ಇಟ್ಕೊಂತಾ ಇದ್ದೀನಿ.
దానికి అట్లే ಯಾಡನ್ನ ఎవరన్నా పోయి పోతే అయిపోతుంది.
ಎಷ್ಟೇ ಇರ ಎಷ್ಟೇ ಪ್ಯಾಕ್ ಮಾಡಿದ್ರು ಪ್ಯಾಕಿಂಗ್ ಇದ್ದೇ ಇರತ್ತೆ.
Last moment packing.
Lucky ఏం చేసేది? లక్కీ ఏం చేసేది?
వస్తారు, ఎవరైనా వస్తారు.
ಮಬ್ಬು.
డాడీ దాంట్లో పెట్టు అంటే కార్లో పెట్టిస్తాను డాడీది, నేను అది ఇచ్చిస్తాను.
ಲಗೇಜ್ ಎಲ್ಲ ಅದು ಅದು ತಗೊಂಬರ್ತಿದ್ದಾರ? ಫೋನ್ ಹಾಕ್ತಾರೆ.
వెంకట్ రప్ప.
ಮಮ್ಮ ಸರಿ.
ಸ್ಯಾರಿ.
ಲಕ್ಕಿ ನಂಗೆ.
ಯೂಟ್ಲು ದಿಗ್ನಿ ಅನಿಸಮ್ಮ ಶಕ. ನಮ್ಮಮ್ಮ ತುಂಬಾ ದಿವಸದ ಮೇಲೆ ಒಂದ್ ದಿವಸ ಸ್ಟೇ ಆಗವ್ರೆ ನಮ್ ಜೊತೆ. ನಮ್ಮಮ್ಮ ಎಲ್ಲೂ ಇರಲ್ಲ, ಹೆಂಗೋ ಇದ್ದು ಬಿಟ್ಟವ್ರೆ ನಮ್ಮಮ್ಮ. ಕಾಶಿ ಟ್ರಿಪ್ಪಿಂದ ಹೋಗಿ ಬಂದು ಇದ್ದವ್ರೆ.
ಇವಾಗ ಹೋಗ್ತಾ ಇದೀವಿ. ಇವಾಗ ಮದ್ವೆ ಮನೆಗೆ ಹೋಗ್ತಾ ಇದೀವಿ. ಅವರು ಎಲ್ಲ ರೆಡಿ ಆಗಿರ್ತಾರೆ. ಇವಾಗ ರೆಡಿ ಆದ್ಮೇಲೆ ನಾವು ಹೋಗ್ಬೇಕು. ಒಂದ್ ಹತ್ತು ಗಂಟೆ ಅಷ್ಟೊತ್ತಿಗೆ ನಾವು ಮನೆಯಿಂದ ಬಿಡ್ಬೇಕಾಗಿತ್ತು. ಅದಕ್ಕೋಸ್ಕರ ಚ ಇವಾಗ ಹುಡುಗಿಯವ್ರ ಮನೆಗೆ ಬಂದಿದ್ವಿ. ರಂಗೋಲಿ ಇವತ್ತೇ ಬೇರೆ ಹಾಕೋರೆ, ನಿನ್ನೆ ಅರ್ಶಿನ ಶಾಸ್ತ್ರದಲ್ಲೇ ಬೇರೆ ಇತ್ತು ರಂಗೋಲಿ ಬಂದು. ಇವಾಗ ಮನೆಗೆ ಹೋಗ್ಬೇಕು. ಇವಾಗ ಟೀ ಇದು ಕ್ಯಾಂಟ್ರಿಂಗ್ ಅವರು ದೋಸೆ, ಬಿಸಿ ಬಿಸಿ ದೋಸೆ ಹಾಕ್ತಾ ಇದ್ರು. ನೋಡಿದ ತಕ್ಷಣ ಆಸೆ ಆಗ್ತಾ ಇತ್ತು, ದೋಸೆ ತಿನ್ಬೇಕು, ಸೆಟ್ ದೋಸೆ ಹಾಕ್ತಾ ಇದ್ರು. ಇವಾಗ ಹೋಗಿದ ತಕ್ಷಣ ಟಿಫನ್ ಮಾಡ್ಕೊಂಡು ಇನ್ನ ಸ್ವಲ್ಪ ಜನ ರೆಡಿ ಆಗೋರು ಇರ್ತಾರಲ್ವ, ಅಷ್ಟ್ರೊಳಗಡೆ ನಾವು ಟಿಫನ್ ಮಾಡಕ್ಕೆ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಟಿಫನ್ ಮಾಡಕ್ ಬಂದಿದ್ದೀವಿ. ಬೋಂಡಾ ಸೂಪು, ಇದು ಶಾವ್ಗೆ, ಇಡ್ಲಿ, ಮಲ್ಲಿಗೆ ಇಡ್ಲಿ ಮಾಡಿಸಿದ್ರು, ದೋಸೆ, ಇಷ್ಟು ಸ್ವೀಟು ಎಲ್ಲ ಇತ್ತು. ನಾನು ಬೋಂಡಾ ಸೂಪ್ ಸ್ವಲ್ಪ ಜಾಸ್ತಿನೇ ತಿಂದೆ, ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿ ಆಗಿತ್ತು, ತುಂಬ ಟೇಸ್ಟ್ ಆಗಿತ್ತು. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ನಮ್ಗೆ ಏನು ಬೇಕಾಗಿದ್ರು ಹಾಕಿಸ್ಕೊಂಡು ತಿನ್ಬೋದು ಕಾಫಿ ಟೀ ಜೊತೆ. ನಾನು, ನಮ್ಮಮ್ಮ, ಇನ್ನ ನಮ್ಮ ಯಜಮಾನ್ರು, ಭವಾನಿಯವರು ಎಲ್ಲ ಟಿಫನ್ ಮಾಡ್ತಾ ಇದ್ರು, ನಮ್ಮ ಮಾವವರು. ಇನ್ನ ಸ್ವಲ್ಪ ಜನ ರೆಡಿ ಆಗ್ತಾ ಇದ್ರು. ನಾವು ಮದ್ವೆ ಮನೇಲಿ ನೋಡ್ಕೊಂಡು ಇಲ್ಲಿ ಟೆರೆಸ್ ಮೇಲೆ ಬಂದ್ವಿ, ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ ಅನ್ಬಿಟ್ಟು ಹಾಕಿಸ್ಕೊಂಡು ತಿಂತಾ ಇದೀವಿ. ಎಲ್ಲಾರ್ದು ಟಿಫನ್ ಆದ್ಮೇಲೆ ಇನ್ನೇನು ಹೋಗ್ಬೇಕು. ಅಡುಗೆ ಅವ್ರದ್ದು ಏನಾನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಅವ್ರಿಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀವಿ. ಅಡುಗೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅರ್ಶಿಣಕ್ಕೆ, ಮೆಹಂದಿ ಶಾಸ್ತ್ರಕ್ಕೆ ಎಲ್ಲದಕ್ಕೂ ಬಂದಿದ್ರು ಅವರೇ. ಮೂರು ದಿವಸದಿಂದ ಅವ್ರದ್ದೇ ಕ್ಯಾಂಟ್ರಿಂಗ್ ಇರತ್ತೆ, ಅಂದ್ರೆ ಅವರೇ ಬಡಿಸ್ಬಿಟ್ಟು ಹೋಗೋದಷ್ಟೇ. ನಾವೇನು ಕಿಚನಲ್ಲಿ ಏನು ಕುಕ್ ಮಾಡ್ತಾ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ರು, ಹೇಳ್ಕೊಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು. ತುಂಬಾ ಇಷ್ಟ ಆಯ್ತು, ಎಲ್ಲ ಅಡುಗೆ ಇಷ್ಟ ಆಯ್ತು. ನೀವು ಏನಾನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಂಗೆ ಮೆಸೇಜ್ ಹಾಕಿದ್ರೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ. ಇನ್ನೆಲ್ಲ ಟಿಫನ್ ಮಾಡ್ಕೊಂಡು ಇವಾಗ ಕೆಳಗಡೆ ಬಂದಿದ್ದೀವಿ. ಎಲ್ಲರೂ ಒಂದ್ ಸ್ವಲ್ಪ ಜನ ಎಲ್ಲ ವಾಪಸ್ ಹೋಗಿದ್ರಲ್ವ, ಎಲ್ಲರೂ ಬಂದವ್ರೆ. ಇವ್ರು ಬಂದು ನಮ್ಮ ಅಜ್ಜಿ ಆಗ್ಬೇಕು, ಏನ ನಮ್ಮ ಅತ್ತೆ ಇದ್ದಾರಲ್ವಾ, ಸ್ವಂತ ಅಕ್ಕ ಮೊಮ್ಮಗಳ ಮದ್ವೆ ಇರು, ಮೊಮ್ಮಗಳದ್ದು ಮಗಳು ಮದ್ವೆ ಆಗ್ತಾ ಇರೋದು. ಎಲ್ಲ ಮಾತಾಡ್ತಾ ಇದ್ರು. ಆಮೇಲೆ ಒಂದು ಕ್ಲಿಪ್ ಫೋಟೋ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅನ್ಬಿಟ್ಟು ಎಲ್ಲರೂ ನಿಂತ್ಕೊಂಡು ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತಗೊಂಡ್ವಿ. ಮತ್ತೆ ಹುಡುಗಿ ಬಂದು ಇನ್ನ ಮೇಕಪ್ ಹಾಕ್ತಾ ಇದ್ರು. ಮೇಕಪ್ ಮಾಡೋರು ಭವಾನಿ ಅವರು, makeup artist, professional makeup artist ಅವರು. ಇದು ವಿಡಿಯೋ ಬಂದು ನಿನ್ನೆ ಅರ್ಶಿನದ್ದು ಹಳ್ದಿ ಶಾಸ್ತ್ರದ್ದು. ನಾನು ಇದು ವಿಡಿಯೋ ಕ್ಲಿಪ್ಪಿಂಗ್ಸ್ ನಾನು ಶೇರೇ ಮಾಡೋಕ್ಕಾಗಿರ್ಲಿಲ್ಲ ಅವ್ರು ಮೇಕಪ್ ಮಾಡಿರೋದು. ಇವಾಗ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮೇಕಪ್ ಮಾಡ್ತಾರೆ, ಹೇರ್ ಸ್ಟೈಲ್ ಇರತ್ತೆ ಭವಾನಿ ಅವರು. ಮದ್ವೆಗೆ, ಇವೆಂಟ್ಗೆ ಪ್ರತಿಯೊಂದಕ್ಕೂ ಮೇಕಪ್ ಮಾಡ್ತಾರೆ. ನೀವು ಬೇಕಾಗಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರದ್ದು ಲಿಂಕ್ ಶೇರ್ ಮಾಡಿರ್ತೀನಿ, ನೀವು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಆರ್ಡ್ರ್ ಕೊಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲಾರ ಮದ್ವೆಗೂ. ಮೇಕಪ್ ಎಲ್ಲ ಆಯ್ತು, ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ರು. ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಇನ್ನ ಛತ್ರಕ್ಕೆ ಎತ್ಕೊಂಡು ಹೋಗ್ಬೇಕು. ಛತ್ರದಲ್ಲೂ ಮೇಕಪ್ ಇರತ್ತೆ, ರಿಸೆಪ್ಷನ್ಗೂ ಮತ್ತೆ ಧಾರೆ ಮುಹೂರ್ತಕ್ಕೂ ಮೇಕಪ್ ಇರತ್ತೆ. ಎಲ್ಲ ಪ್ಯಾಕಿಂಗ್ ಮಾಡಿ ಪ್ಯಾಕಿಂಗ್ ಮಾಡ್ಕೊಂತಾ ಇದ್ರು. ಮತ್ತೆ ಇನ್ನು ಅವರು ಶೋಭಾ ಆಂಟಿ ಅವರು, ನಮ್ ನಮ್ಮ ಆಂಟಿ ಅವರು, ಅವರು ಮೇಕಪ್ ಆರ್ಟಿಸ್ಟು. ತುಮಕೂರಲ್ಲಿ ಮೇ ಪಾರ್ಲರ್ ಇಟ್ಕೊಂಡವ್ರೆ, ಮೇಕಪ್ಪು ಮಾಡ್ತಾರೆ, ಹೇರ್ ಸ್ಟೈಲು ಮಾಡ್ತಾರೆ. ಅವ್ರದ್ದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ನೀವು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೇನು ಛತ್ರಕ್ಕೆ ಹೋಗೋ ಹೋಗ್ತಾ ಇದೀವಲ್ವ, ಇನ್ನ ಬೇರೆ ಎಲ್ಲ ಹೂವು ಎಲ್ಲ ಕಳ್ಸಕ್ಕೆಲ್ಲ ರೆಡಿ ಮಾಡ್ಕೊಂಡು ನಾವು ಚ ಛತ್ರಕ್ಕೆ ಎತ್ಕೊಂಡು ಹೋಗ್ತೀವಲ್ವ, ಕಳ್ಸಕ್ಕೆಲ್ಲ ಹೂವು ಎಲ್ಲ ಹಾಕ್ತಾ ಇದ್ರು. ಹುಡುಗಿ ಅವರಮ್ಮ ರೆಡಿ ಆಗವ್ರೆ, ಸ್ಯಾರಿ ಹೊಸ ಸ್ಯಾರಿ ಉಟ್ಕೊಂಡು ರೆಡಿ ಆಗವ್ರೆ. ಇನ್ನೇನು ಹೋಗ್ಬೇಕು. ನಂದು ಮೆಹಂದಿ ಬಂದು ಮೆಹಂದಿ ಮತ್ತೆ ಬ್ಯಾಂಗಲ್ಸ್ ಹಾಕೊಂಡಿದ್ದೀನಿ, ಮದ್ವೆ ಮನೇಲಿ ಕೊಟ್ಟಿರೋ ಬ್ಯಾಂಗಲ್ಸ್ ಇದು. ನಾನು ತುಂಬಾ ಏನಂದ್ರೆ ಫ್ಯಾನ್ಸಿ ಬ್ಯಾಂಗಲ್ಸ್ ಅಷ್ಟೊಂದು ಹಾಕೊಳಕ್ಕಾಗಲ್ಲ ಮದ್ವೆ ಇದ್ರಲ್ಲಿ, ಅವ್ರು ಕೊಟ್ಟಿರೋ ಬ್ಯಾಂಗಲ್ಸ್ ಹಾಕೊಂತೀವಿ, ತುಂಬಾ ಚೆನ್ನಾಗಿರತ್ತೆ. ಮತ್ತೆ ಇವಾಗ ಬಂದು ಎಲ್ಲರೂ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ ಶೇರ್ ಮಾಡ್ತಾ ಇದೀವಿ. ಆಮೇಲೆ ಇವಾಗ ಪೂಜೆ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಫಸ್ಟ್ ನಾವು ಏನೇ ಶುಭ ಕಾರ್ಯ ಮಾಡ್ಬೇಕು ಅಂದ್ರೆ ಮನೇಲಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಮನೆ ದೇವ್ರಿಗೆ ಮನೇಲಿ ಪೂಜೆ ಮಾಡಿ, ಮತ್ತೆ ನಾವು ಕಳಸ ಎತ್ಕೊಂಡು ಹೋಗ್ತೀವಲ್ವ, ಕಳ್ಸಕ್ಕೂ ಅಷ್ಟೇ, ಅದಕ್ಕೂ ಪೂಜೆ ಮಾಡಿ ಆದ್ಮೇಲೆ ದೊಡ್ಡವ್ರ ಕಾಲಿಗೆ ಆಶೀರ್ವಾದ ತಗೊಂಡು ಆಮೇಲೆ ನಾವು ಆಚೆ ಕಡೆ ಹೋಗ್ತೀವಿ. ಪ್ರತಿಯೊಂದು ಒಳ್ಳೆ ಕಾರ್ಯ ಮಾಡ್ಬೇಕಂದ್ರೆ ಎಲ್ಲ ಒಳ್ಳೇದಾಗ್ಬೇಕು. ಆ ದೇವರಿಂದನೂ ಆಶೀರ್ವಾದ ಇರ್ಬೇಕು, ದೊಡ್ಡವರಿಂದನೂ ಆಶೀರ್ವಾದ ಇರ್ಬೇಕಲ್ವಾ. ಇವಾಗ ಆ ಎಲ್ಲ ಇರ್ಬೇಕನ್ಬಿಟ್ಟು ಎಲ್ಲ ಫಸ್ಟ್ ಇವಾಗ ಹುಡುಗಿ ಕೈಯಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆ ಎಲ್ಲ ಆಯ್ತು, ಎಲ್ಲ ಮಂಗಳಾರತಿ ತಗೊಂಡ್ವಿ. ಇವಾಗ ಹುಡುಗಿನ ಕುಂಡಿಸಿ ಅರ್ಶಿನ ಕುಂಕುಮ ಇಕ್ಕಿ ಹೂವಿನ ಹಾರ ಹಾಕ್ತಿವಿ. ಹಾರ ಹಾಕೊಂಡು ಆಮೇಲೆ ಹುಡುಗಿನ ಛತ್ರಕ್ಕೆ ಕರ್ಕೊಂಡು ಹೋಗ್ತೀವಿ. ದೊಡ್ಡವರಾಗಿ ಅವ್ರ ಅಜ್ಜಿ ಹೂವಿನ ಹಾರ ಹಾಕಿ ಕುಂಕುಮ ಇಕ್ತಾವ್ರೆ. ಯಾರಿಗೇ ಆಗ್ಲಿ ದೊಡ್ಡವ್ರಂದ್ರೆ ಅವ್ರ ಅಜ್ಜಿಗೆ ತುಂಬಾ ಇಷ್ಟ ಇಷ್ಟ ಇರತ್ತೆ. ಮೊಮ್ಮಕ್ಳು ಅಂದ್ರೆ ಅಜ್ಜಿಗೆ ಆಗ್ಲಿ ಅವ್ರ ಅಮ್ಮನ್ಗೆ ಆಗ್ಲಿ ತುಂಬಾ ಇಷ್ಟ ಇರತ್ತೆ. ಅವ್ರ ಅಜ್ಜಿ ಹಾಕ್ತಾ ಇದ್ರು ಹೂವಿನ ಹಾರ. ಇವಾಗ ಆ
ఏమి ఏ చాట్ వేసి అసలు ఎవరు ఉంటారు ఇక్కడ?
ಇಲ್ಲ, ನೀರಜ.
లగేజ్ ఇట్లు తిరిగి ఇట్లు తిరుక్కొని అందరు
ಅವತ್ತ ಮುಕ್ಕಿಡಕ್ಕೆ
వాళ్ళు చేస్తారు.
వెనక నుంచి వాళ్ళు అవును, నగ్తాండ చూడి.
దింపేసి వచ్చినావా?
ಒಂದ್ ನಿಮಿಷ.
ಸುಭಾಷ್ ಆಂಟಿ.
ಸೋಫಾ ಪೈన ಇದು ರಮ್ಯ ಇದೆ.
ఇట్లా ముందర పోనీ వెనక్కి పోయేది వద్దు.
ಮಾ, ನೀನು ಚಪ್ಪಲಿ ಅಲ್ಲಿ ಇಕ್ಕಿದ್ದೀನಿ.
వాడు అక్కడే ఉండు అని. ಅಲ್ಲೇ ಇರು, ಅಲ್ಲೇ ಇರು. ಅಲ್ಲೇ ಇರಿ. ಕೂಕಂಡ ಕೂಕಂಡ ಜಲ್ದಿ ಟೈಮ್ ಅಯ್ಯ. ಬಾಮ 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 ಜಲ್ದಿ ಹೋಗು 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 ಜಲ್ದಿ.
ಆ ಮಮ್ಮಿ. ಹ್ಞೂ.
ఎక్కండి ఎక్కండి.
కారు ఉంది, కారు ఉంది సార్.
ఎత్తుకమ్మా, అది ఎత్తమ్మా బావ, అది ఎత్తమ్మా పైన
ఇది కిటికీ
ಎಲ್ಲಿ ಸ್ವಾತಿ ಹಂಗೆ. ಹ್ಞೂ.
ನಾನು ಹಾಕ್ತಾ ಅದೇ ಇಡಿಯಮ್ಮ. అవి పెట్టుకోమ్మా ఇది. మాదే ఇక్కడ.
ಛತ್ರಕ್ ಬಂದ್ ರೀಚ್ ಆಗಿದ್ದೀವಿ ನೋಡಿ. ಲಗೇಜ್ ಎಷ್ಟು ಇಳ್ಸಿದೀವಿ ಅಂದ್ರೆ, ಒಂದು ಮದ್ವೆಗಂದ್ರೆ ಎಷ್ಟು ಲಗೇಜ್ ಇರತ್ತೆ ಹೇಳಿ. ಇವಾಗ ನನ್ಗೆ ಒಂದೆರಡ್ ಲಗೇಜ್ ಇರತ್ತೆ, ಆತರ ಒಂದ್ ಫ್ಯಾಮಿಲಿಗೆ ಎಷ್ಟು ಲಗೇಜ್ ಇರತ್ತೆ. ಎಲ್ಲ ಲಗೇಜ್ ಎಲ್ಲ ಇಳ್ಸ್ಕೊಂಡಿದೀವಿ, ಊಟಕ್ಕೆ ಕುತ್ಕೊಂಡಿದೀವಿ ಇವಾಗ.
ಇವಾಗ ಛತ್ರಕ್ಕೆ ಬಂದಿದ್ದೀವಿ. ಛತ್ರಕ್ಕೆ ಬಂದು ಮಧ್ಯಾಹ್ನ ಆಗಿತ್ತಲ್ವ, ಊಟಕ್ಕೆ ಕುತ್ಕೊಂಡಿದ್ದೀವಿ. ಊಟ ಮಾಡ್ಬಿಟ್ಟು ಆಮೇಲೆ ವರಪೂಜೆ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕುತ್ಕೊಂಡಿದ್ದೀವಿ, ನಮ್ಮಮ್ಮ ನನ್ನ ಮಗಳು ಎಲ್ಲರೂ ಕುತ್ಕೊಂಡಿದ್ದೀವಿ. ಇನ್ನೇನು ಊಟಕ್ಕೆ ಬಡಿಸ್ತಾರೆ. ಇನ್ನು ಹುಡ್ಗನ ಮನೆಯವ್ರು ಇನ್ನೂ ಬಂದಿಲ್ಲ, ಬಂದವರಾ?
ಊಟ ಆದಮೇಲೆ ಅಂದರೆ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಈ ಕಡೆ ಒಂಚೂರು ಜಾಸ್ತಿ ಪಾಪ್ಕಾರ್ನ್.
ಛತ್ರಕ್ಕೆ ಬಂದು ರೀಚ್ ಆಗಿದ್ದೀವಲ್ವ, ಹುಡುಗಿನ ಆರತಿ ಮಾಡಿ ಛತ್ರದ ಒಳಗಡೆ ಕರ್ಕೊಂತೀವಿ. ಆಮೇಲೆ ಹುಡುಗ ಬಂದ್ಮೇಲೆ ಹುಡುಗನ್ನ ಆರತಿ ಮಾಡ್ಬಿಟ್ಟು ಹುಡುಗಿ welcome ಮಾಡಿ ಕರ್ಕೊಂತಾರೆ. ಇವಾಗ ಅವ್ರ ಅಜ್ಜಿ ಆರತಿ ಮಾಡ್ತಾವ್ರೆ. ಆರತಿ ಆದ್ಮೇಲೆ ಒಳಗಡೆ ಹೋಗ್ಬೇಕು.
ಛತ್ರದ ಒಳಗಡೆ ಹುಡುಗಿನ ಬಿಟ್ಬಿಟ್ಟು ಬಂದ್ವಿ. ಇವಾಗ ಹುಡುಗನ್ ಕರ್ಕೊಂಡು ಹೋಗ್ಬೇಕು. ಬಂದು ಬಂದಿದ್ದೀವಿ. ಇವಾಗ ಶಾಸ್ತ್ರ ನಡೀತೈತೆ. ಏನಂದ್ರೆ ಹುಡುಗಿಯವ್ರ ತಂದೆ ತಾಯಿ ಕಾಳು ತೊಳೆದು ಹುಡುಗನ್ನ ಕರ್ಕೊಂಡು ಹೋಗ್ತೀವಿ. ಆಮೇಲೆ ಇದಾದ್ಮೇಲೆ ಹೆಸರು ಬೇಳೆ ಪಾನಕ ಹಂಚ್ತಾರೆ. ಎಲ್ಲ ಕುಡಿದ್ಬಿಟ್ಟು ಛತ್ರದ ಒಳಗಡೆ ಹೋಗ್ಬೇಕು. ಅಲ್ಲಿ ಬಂದು ಹುಡುಗಿ ಬಂದು ಹುಡುಗನ್ನ welcome ಮಾಡಿ ಕರ್ಕೊಂಡು ಹೋಗ್ತಾರೆ.
బ్రష్ ఇచ్చి నిమిషంలో.
ಫೋಟೋಸ್ ಬಂದು ಚೆನ್ನಾಗಿ ತೆಗಿತಾರೆ. ಈ ಫೋಟೋಗ್ರಾಫರ್ ಬಂದು ಎನ್ ಜಿ ಫೋಟೋಗ್ರಾಫರ್ ಇವರು. ನೀವು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ. ಕ್ಯಾಂಡಿಡ್ ವೀಡಿಯೋಸ್ ತೆಗಿತಾರೆ ಎಂಗೇಜ್ಮೆಂಟ್ಗೆ, ಮದುವೆಗೆ, ಬರ್ತಡೇ ಪಾರ್ಟೀಸ್ಗೆ, ಪ್ರತಿಯೊಂದಕ್ಕೂ ಇವರು ಫೋಟೋಸ್ ಚೆನ್ನಾಗಿ ತೆಗಿತಾರೆ. ತುಂಬ ಜನ ಇವ್ರನ್ನೇ ತುಂಬ ಕಾಂಟ್ಯಾಕ್ಟ್ ಮಾಡ್ತಾವ್ರೆ. ಇವರು ಅಷ್ಟೇ ನಮಗೆ ಮೂರು ದಿವ್ಸದನು ಮೂರು ದಿವಸದಿಂದನೂ ಬಂದು ಯಾವ ಟೈಮಿಂಗ್ಸ್ ಕೂಗಿದ್ರೂ ಬಂದು ವೀಡಿಯೋಸು ಮತ್ತು ಫೋಟೋಸು ತೆಗೆದು, ಮತ್ತು ನಮ್ಮ ಮದುವೆ ಆಗಿದ ತಕ್ಷಣ ಮಾರನೇ ದಿವಸ ಸಂಡೇ ಮದುವೆ ಆಯಿತು, ಸೋಮವಾರನೇ ಅವರು ಫೋಟೋಸ್ ಎಲ್ಲ ನಮಗೆ ಶೇರ್ ಮಾಡಿಬಿಟ್ಟಿದ್ರು. ಅಂದರೆ ನಾವು ನೋಡ್ಕೊಬೋದು ಅಂದ್ಬಿಟ್ಟು ವೀಡಿಯೋಸ್ ಅಷ್ಟೇ ಬೇಗ ಫಾಸ್ಟ್ ಎಲ್ಲ ಅವರೇ. ನೀವು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಅವ್ರ ಫೋನ್ ಕಾಂಟ್ಯಾಕ್ಟ್ ಶೇರ್ ಮಾಡ್ತಿ ಮಾಡಿರ್ತೀನಿ. ನೀವು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹುಡುಗನ welcome ಮಾಡಿರೋದಾಯಿತು. ಫೋಟೋ ಕ್ಲಿಪ್ಪಿಂಗ್ ಶೇರ್ ಮಾಡ್ತಾ ಇದ್ದೀನಿ, ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಈ ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವರಪೂಜೆ ಮತ್ತು ರಿಸೆಪ್ಷನ್ದು ನಾಳೆ ಅಪ್ಲೋಡ್ ಮಾಡ್ತೀನಿ. ಯಾರೂ ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರು ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಎಲ್ಲ ಫ್ಯಾಮಿಲಿ ಜೊತೆ ಎಲ್ಲ ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀವಿ. ಒಬ್ಬೊಬ್ಬರು ಒಂದೊಂದು ಸ್ಯಾರಿ, ಒಬ್ಬೊಬ್ಬರು ಒಂದೊಂದು ಒಡವೆ, ಮೇಕಪ್ಪು ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೀವಿ ಎಲ್ಲರೂ. ಎಲ್ಲ ಫ್ಯಾಮಿಲಿ ಸೇರೋದೇ ಅಪರೂಪ ಇರುತ್ತಲ್ವ, ಒಂಥರ ಖುಷಿಯಾಗಿ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಈ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸಲ್ಲಿ ಎಷ್ಟು ಸ್ಮೈಲ್ ಇರುತ್ತೆ, ಎಷ್ಟೋ ಚೆನ್ನಾಗಿರತ್ತೆ. ಯಾರು ಮಿಸ್ ಮಾಡ್ದಿರಾ ಫುಲ್ ವೀಡಿಯೋಸು ಪ್ಲೀಸ್ ವಾಚ್ ಮಾಡಿ, ಚೆಕ್ ಮಾಡಿ, ವಾಚ್ ಮಾಡಿ.